Welcome to my YouTube channel. ನೋಡ್ಕೊಳ್ಳಿ, home loan ಸ್ವಂತ ಮನೆ ಇಲ್ಲದವರಿಗೆ ಗುಡ್ ನ್ಯೂಸ್, ಬ್ಯಾಂಕ್ಗಳಲ್ಲಿ ಸಿಗುತ್ತೆ ಕಮ್ಮಿ ಬಡ್ಡಿ ದರದಲ್ಲಿ ಗೃಹ ಸಾಲ. ನೋಡ್ತಾ ಹೋಗೋಣ ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಬಡ್ಡಿಗೆ ಎಷ್ಟೆಷ್ಟು ಗೃಹ home loan ಸಿಗುತ್ತೆ ಅಂತ. ಅದಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಬನ್ನಿ, ವೀಡಿಯೋ ಶುರು ಮಾಡೋಣ. ಎಲ್ಲರಿಗೂ ಯಾವುದೇ ಆದ ಒಂದು ಕನಸು ಇದ್ದೇ ಇರುತ್ತೆ. ಅದರ ಜೊತೆಗೆ ಚಿಕ್ಕದೊಂದು ದೊಡ್ಡದೊಂದು ಜೀವನಕ್ಕೆ ಒಂದು ತಮ್ಮದೇ ಆದ ಸ್ವಂತ ಮನೆ ಕಟ್ಟಿಕೊಳ್ಳೋದು ಆಸೆ ಇದ್ದೇ ಇರುತ್ತೆ. ಆ ಕನಸನ್ನು ನನಸು ಮಾಡದೆ ಒಂದು ಗುರಿ ಹೊಂದಿರುತ್ತಾರೆ. ಇವರಿಗೆ ಓನ್ ಹೌಸ್ ಕಟ್ಟಿಕೊಳ್ಬೇಕಂತ ಸಾಮಾನ್ಯವಾಗಿ ಹೆಚ್ಚು ಮೊತ್ತದ ಅವಕಾಶದ ಆಗಿರುತ್ತೆ. ಇಂಥವರಿಗೆ ಸ್ವಂತ ಮನೆ ಕಟ್ಟಬೇಕಂದ್ರೆ home loan ಬೇಕು, ಆದರೆ ಬಡ್ಡಿ ಕಮ್ಮಿ ಇರಬೇಕು. ಅಂಥವ್ರಿಗೆ ಈ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡ್ತಾ ಹೋಗಿ ಬನ್ನಿ. ಇದೀಗ ಬ್ಯಾಂಕ್ಗಳು ಹಲವಾರು ಅನುಕೂಲ ಮತ್ತು ವಿವಿಧವಾದ home loan ಕಾರ್ಯಕ್ರಮಗಳನ್ನು ನಿಮಗಾಗಿ ನೀಡುತ್ತಿದೆ ಮತ್ತು ಇವತ್ತಿನ ಅನುಕೂಲವನ್ನು ಮಾಡಿಕೊಡುತ್ತದೆ. ಹೆಚ್ಚಿನ ಅರ್ಹತೆ, ಕಮ್ಮಿ EMI. ನೋಡ್ಕೊಳ್ಳಿ ಯಾವ್ಯಾವಿದೆ ಬ್ಯಾಂಕ್ ಅಂತ ನೋಡ್ತಾ ಹೋಗೋಣ ಬನ್ನಿ. ಗೃಹ ಸಾಲಕ್ಕೆ ಇವು ಅತ್ಯುತ್ತಮ ಬ್ಯಾಂಕ್ಗಳು. ಬನ್ನಿ, ಹಾಗಾದರೆ ನೀವೇನಾದರೂ 2024ರಲ್ಲಿ ಅತ್ಯುತ್ತಮ home loan ಬೇಕು ಅಂತ ಅಂದರೆ ಯಾವ ಬ್ಯಾಂಕು ನಿಮಗೆ ಅತ್ಯುತ್ತಮ home loan ಸಿಗುತ್ತೆ ಅಂತ ನೋಡೋಣ. SBI ಗೃಹ ಸಾಲ ನೋಡ್ಕೊಳ್ಳಿ. ಇದರಲ್ಲಿ ನಿಮಗೆ ಎಷ್ಟಿರುತ್ತೆ? ಭಾರತದ SBI ಬ್ಯಾಂಕ್ನಲ್ಲಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತದಲ್ಲಿ ಅತ್ಯಂತ ಆಕರ್ಷಕ ಮತ್ತು ಅತ್ಯುತ್ತಮ ಗೃಹ ಸಾಲ ಬಡ್ಡಿ ಇಂಟ್ರೆಸ್ಟ್ 8.55% ಇರುತ್ತೆ ನಿಮಗೆ ಗೃಹ ಸಾಲ. 30 ವರ್ಷದವರೆಗೆ ಸಾಲ ಅವಧಿ ಇರುತ್ತೆ. ವಿತರಣೆಯ ಆಯ್ಕೆಗಳನ್ನು ಆರಾಮದಾಯಕ ಮರುಪಾವತಿ ಅವಧಿಯಲ್ಲಿ ಖಾತರಿಪಡಿಸುತ್ತದೆ. ಈ ಸಾಲದ ಪ್ರತಿಕ್ರಿಯೆ ಶುಲ್ಕ ಸಾಲದ ಮೊತ್ತ 0.35% ಕನಿಷ್ಠ 35, ಕನಿಷ್ಠ ರು 2,000 ರೂಪಾಯಿ, ಗರಿಷ್ಠ 110,000 ರೂಪಾಯಿ ಅನ್ವಯ ತೆರಿಗೆ. SBI ಸಾಲಗೃಹ ಮೇಲೆ ಮಹಿಳೆಯರಿಗೆ ಸಾಲಗಾರರು 0.5%, 0.05%ರಷ್ಟು ಬಡ್ಡಿ ಕಡಿತ ಆಗಿರುತ್ತೆ. ಅದೇ ರೀತಿ ಹೆಚ್ಚುವರಿ ಶುಲ್ಕದಿಂದ ಕಾರಣ ರಾಷ್ಟ್ರದ ಅತ್ಯಂತ ಜನಪ್ರಿಯ ಗೃಹ ಸಾಲ ಉತ್ಪನ್ನಗಳಲ್ಲಿ ಒಂದಾದ ಪೂರ್ವ ಪ್ರಮಾಣಿತ ದಂಡಗಳನ್ನು ಸಂಪೂರ್ಣವಾಗಿ ಮನ್ನಾ ಮಾಡುತ್ತದೆ. ಓಕೆನಾ? HDFC ನೋಡ್ಕೊಳ್ಳಿ, ಇದು ಎಷ್ಟಿರುತ್ತೆ ಅಂತ ಹೇಳ್ತೀನಿ, ಸಿಂಪಲಾಗಿ ಹೇಳ್ತೀನಿ. HDFC home loan ಇದು 8.60% ಇಂದ ಪ್ರಾರಂಭ ಆಗುತ್ತೆ ಬಡ್ಡಿ ಕನಿಷ್ಠ ವರ್ಷಕ್ಕೆ. ಭಾರತದಲ್ಲಿ ಮತ್ತೊಂದು ಅತ್ಯುತ್ತಮವಾದ home loan ಇದೆ. ಓಕೆ, 30 ವರ್ಷದವರೆಗೂ ಇದು ಕೂಡ ಸೇಮ್ ಇರುತ್ತೆ. EMI 762 ರೂಪಾಯಿ ಇದು ಸ್ಟಾರ್ಟ್ ಆಗುತ್ತೆ.
ಶುಲ್ಕ 3,000 ರೂಪಾಯಿಗಳಿಂದ ಮೀರುವುದಿಲ್ಲ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಆ್ಯಕ್ಸಿಸ್ ಬ್ಯಾಂಕಲ್ಲಿ ಇರುತ್ತೆ. ಇದು 12% ಪ್ರಾರಂಭವಾಗುತ್ತೆ. ನೋಡ್ಕೊಳ್ಳಿ, ಇದು 30 ವರ್ಷಕ್ಕೆ ಹೆಚ್ಚು ಆಗುತ್ತೆ. ಟೋಟಲ್ ಇದು 20 ವರ್ಷಗಳಿಗೆ ಹೆಚ್ಚಿಸಬಹುದು. ಸಾಲದ ಮೊತ್ತ 1%ವರೆಗೂ ಕನಿಷ್ಠ 10,000 ರೂಪಾಯಿ ಶುಲ್ಕವಾಗಿ ವಿಧಿಸಬಹುದು. ಸಾಲದ ಅರ್ಜಿ ಲಾಗಿನ್ ಸಮಯದಲ್ಲಿ 2,500 ರೂಪಾಯಿ ಜೊತೆಗೆ GST ಮನ್ನದಂಡನೆ ಪಾವತಿಸಬೇಕಾಗುತ್ತೆ. ಓಕೆನಾ? ICICI bank ಇದು ಕೂಡ ಸಾಲರಿಗೆ 8.60% ಬಡ್ಡಿ ಜಾಸ್ತಿ ಇರುತ್ತೆ. 30 ವರ್ಷದ ಇದು EMI pay ಮಾಡ್ಬೋದು. ಬಡ್ಡಿ ನೋಡ್ಕೊಳ್ಳಿ, 0%ರಿಂದ 0.50% ಇರುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ. ಓಕೆನಾ? ಇದ್ಯಾವುದೋ ಗೊತ್ತಿಲ್ಲ ನನಗೆ. ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕು, ಇದರಲ್ಲೂ ಕೂಡ 7.95% ಇರುತ್ತೆ. 30 ವರ್ಷವರೆಗೂ ಇರುತ್ತೆ ನಿಮಗೆ ಹೆಚ್ಚುವರಿ. ಬ್ಯಾಂಕ್ 10 ಕೋಟಿವರೆಗೂ ಸಾಲ ಕೊಟ್ಟಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾ ಮೊತ್ತದ 0.25% ಅಷ್ಟು ಕಡಿಮೆ ಪ್ರತಿಕ್ರಿಯೆ ವೆಚ್ಚದಲ್ಲಿ ಹೊಂದಿರುತ್ತೆ. ತುಂಬ ಚೆನ್ನಾಗಿದೆ ಇದು ಕೂಡ. ಇನ್ನೆಲ್ಲ ನೋಡ್ಕೊಳ್ಳಿ. Home loan ಅಗತ್ಯ ಇರುವ ದಾಖಲೆಗಳು ಏನು ಬೇಕಂತ ನೋಡ್ಕೊಳ್ಳಿ. ಸಾಲದ ಅರ್ಜಿ ಮನವಿ, ಗುರುತಿನ ಪುರಾವೆ, ವಿಳಾಸ, ಕಳೆದ 6 ತಿಂಗಳ ಬ್ಯಾಂಕ್ನಿಂದ ಖಾತೆ ಹೇಳಿಕೆ, ನೆಕ್ಸ್ಟು ವೈಯಕ್ತಿಕವಾಗಿ ಆಸ್ತಿಗಳು ಮತ್ತು ಹೊಣೆಗಾರರ ಘೋಷಣೆ, ವಿವರದ ಆಸ್ತಿ ದಾಖಲೆ, ಉದ್ಯೋಗದ ನೀಡಿದ ಸಂಬಳ ಪ್ರಮಾಣಪತ್ರ, ನೆಕ್ಸ್ಟು IT returns, next ಕಳೆದ 2 ವರ್ಷಗಳಿಂದ ಅಸೆಸ್ಮೆಂಟ್ ಆಧಾರ ಆರ್ಡರ್ ಮತ್ತು IT ರಸೀದಿ ರಿಟರ್ನ್ಸ್. ಓಕೆನಾ? ವ್ಯಾಪಾರದ ವಿಳಾಸ ಪುರಾವೆ, ಮನದಂಡ, ಆದಾಯ ತೆರಿಗೆ ಪಾವತಿ ದೃಢೀಕರಣ ಚಲನ್ ಇಷ್ಟಿದ್ರೆ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಸಾಲಗೃಹಕ್ಕೆ ಅರ್ಹತೆ ಮಾನದಂಡಗಳು ನೋಡ್ಕೊಳ್ಳಿ. ಅರ್ಜಿದಾರರು ಕನಿಷ್ಠ 80 ವರ್ಷದಾಗಿರಬೇಕು, 18 ವರ್ಷ ತಲುಪಿರಬೇಕು. ಸಾಲದ ಅರ್ಜಿ ಸಲ್ಲಿಸಲು ಗರಿಷ್ಠ ವಯಸ್ಸು 70 ವರ್ಷ. ಓಕೆನಾ? ನೆಕ್ಸ್ಟು ಆದಾಯ 25 ವರ್ಷ 25,000 ಆಗಿರಬೇಕು. ಅರ್ಜಿದಾರರ ಕನಿಷ್ಠ ವಾರ್ಷಿಕ ಆದಾಯ 25,000 ಇರಬೇಕು. CIBIL score 750ಕ್ಕಿಂತ ಹೆಚ್ಚಿಗಿರಬೇಕು. ಅರ್ಜಿದಾರರ ಉದ್ಯೋಗ ಸ್ಥಿತಿ ಸಂಬಳ ಅಥವಾ ಸ್ವಯಂ ಉದ್ಯೋಗ ಆಗಿರಬೇಕು. ಸಾಲ ನೀಡುವ ಸಂಸ್ಥೆ 90%ವರೆಗೂ LTV ಅನುಪಾತವನ್ನು ಒಬ್ಬರು ಪಡೆದಿರಬೇಕು. ನೆಕ್ಸ್ಟು ಅಥವಾ ಹೊಸ ಆಸ್ತಿಗಳ ಬ್ಯಾಂಕಿನ ಪಡೆಯಬೇಕು. ನಿಮ್ಮ ನಿರ್ಮಾಣ ನವೀಕರಣದಿಂದ ಅರ್ಜಿಯನ್ನು ಹಣವನ್ನು ಸಂಗ್ರಹಿಸಿರಬೇಕು. ಇದು ಉತ್ತಮ ಮಾಹಿತಿಗಾಗಿ ಈ ವರದಿಯನ್ನು ಕೂಡಲೇ ಎಲ್ಲ ಸಂಬಂಧಿಕರಿಗೆ ಶೇರ್ ಮಾಡ್ತಾ ಹೋಗಿ. ನಮ್ಮ YouTube channel subscribe ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thank you for watching this video. ವೆಬ್ಸೈಟ್ನ ಅವಾಗ ವಿಸಿಟ್ ಮಾಡ್ತಾರೆ. Take care, bye.